ಈ ಒಂದು ಹೆವಿ ಬಿಸಿಲಿನೊಳಗ ನಿಮ್ಮ ಹೊಟ್ಟೆಯನ್ನ ತಂಪಾಗಿಸಿಕೊಳ್ಳಲು ಕಬ್ಬಿನ ಹಾಲು one of the best drink ಅಂತಾನೆ ಹೇಳ್ತೇನ್ರಿ. ಈ ಒಂದು ಅಂಗಡಿಯನ್ನ ಇವರು ಸುಮಾರು ಹನ್ನೆರಡು ವರ್ಷಗಳಿಂದ ನಡ್ಸ್ಕೊಂಡು ಬರಕತ್ತಾರ್ರಿ. ಎಲ್ಲಿ ಅಂದ್ರೆ, ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಸಾಟೆಗೆ ಸ್ವಾಗತ ಅಂತ ಹೇಳ್ತಾ, ನಾವಿವತ್ತು ನಮ್ಮ ಬನಹಟ್ಟಿಯಲ್ಲಿರುವ ವೈಭವ ಚಿತ್ರಮಂದಿರದ ಹತ್ತಿರ ಇರುವಂತ ಶ್ವೇತಾ ಕಬ್ಬಿನ ಹಾಲು ಮತ್ತು ಪಾನ್ ಶಾಪ್ ಅಂಗಡಿಗೆ ಬಂದಿದ್ದೀವಿ. ನಿಮಗಿಲ್ಲಿ ಎರಡು ತರಹದ ಕಬ್ಬಿನ ಹಾಲುಗಳು ಸಿಗುತ್ತಾವ್ರಿ. ಒಂದರಲ್ಲಿ ಶುಂಠಿ ಹಾಗೂ ಲೆಮನ್ ಹಾಕಿ ಕೊಡ್ತಾರೆ. ಇನ್ನೊಂದು ಪೈನಾಪಲ್ ಅನ್ನ ಹಾಕಿ ಸ್ಪೆಷಲ್ ಕಬ್ಬಿನ ಹಾಲನ್ನ ರೆಡಿ ಮಾಡಿ ಕೊಡ್ತಾರ್ರಿ. ಫುಲ್ ಕಬ್ಬಿನ ಹಾಲು ಕೇವಲ ಹತ್ತು ರೂಪಾಯಿ ರೀ. ಹಾಗೇನೆ ಹಾಫ್ ಕಬ್ಬಿನ ಹಾಲನ್ನ ಕೇವಲ ಐದು ರೂಪಾಯಿಗೆ ಕೊಡ್ತಾರ್ರಿ. ನಾವು ಮೊದಲು ಶುಂಠಿ ಹಾಕಿದ್ದಂತ ಕಬ್ಬಿನ ಹಾಲನ್ನ ಟೇಸ್ಟ್ ಮಾಡಿದ್ದೀವ್ರಿ. ಕಬ್ಬಿನ ಹಾಲಂತೂ ಜಬರ್ದಸ್ತ್ ಐತ್ರಿ. ನೆಕ್ಸ್ಟ್ ಪೈನಾಪಲ್ ಹಾಕಿದಂತ ಕಬ್ಬಿನ ಹಾಲನ್ನ ತಗೊಂಡಿವ್ರಿ. ಕಬ್ಬಿನ ಹಾಲಿನ ಜೋಡಿ ಈ ಪೈನಾಪಲ್ ಅನ್ನ ತಿನ್ನೋ ಮಜಾ ಅಂತೂ ಬ್ಯಾರೇನ ಐತ್ರಿ. ಈ ಒಂದು ಅಂಗಡಿ ಬೆಳಿಗ್ಗೆ ಏಳರಿಂದ ರಾತ್ರಿ ಹತ್ತರವರೆಗೂ ಓಪನ್ ಇರ್ತೈತ್ರಿ. ಕಬ್ಬಿನ ಹಾಲು ಅಷ್ಟೇ ಅಲ್ಲದೆ ಒಂದೊಳ್ಳೆ ಪಾನ್ಗಳು ಕೂಡ ನಿಮಗಿಲ್ಲಿ ಸಿಗುತ್ತಾವ್ರಿ. ಒಂದೊಳ್ಳೆ ಗುಣಮಟ್ಟದ ಹೊಟ್ಟೆಯನ್ನ ತಂಪಾಗಿಸುವಂತ ಕಬ್ಬಿನ ಹಾಲನ್ನ ಟೇಸ್ಟ್ ಮಾಡ್ಬೇಕಂದ್ರೆ ಹಿಂದೆ ಭೇಟಿ ಮಾಡ್ರಿ ನಮ್ಮ ಬನಹಟ್ಟಿಯಲ್ಲಿರುವ ವೈಭವ ಚಿತ್ರಮಂದಿರದ ಹತ್ತಿರ ಇರುವಂತ ಶ್ವೇತಾ ಕಬ್ಬಿನ ಹಾಲು ಮತ್ತು ಪಾನ್ ಶಾಪ್ ಅಂಗಡಿಗೆ.